Shri ಗುರುಭ್ಯೋ ನಮಃ. ಇವತ್ತು Balipaadyami ಅಂತ ಕರಿತೀವಿ. ಪಾಡ್ಯ ಅಂದ್ರೆ ಅದು ತಿಥಿ ಆಯ್ತಾ. ನಿನ್ನೆ ಅಮಾವಾಸ್ಯೆ ಇತ್ತಲ್ವಾ, ಅಮಾವಾಸ್ಯೆ ಮಾರನೇ ದಿನ ಅಥವಾ ಹುಣ್ಣಿಮೆ ಮಾರನೇ ದಿನ ಪಾಡ್ಯ ಅನ್ನುವಂತಹ ತಿಥಿ. ಇದಕ್ಕೆ ಪ್ರತಿಪದ ಅಂತ ಕೂಡ ಕರಿತೀವಿ. ಇವತ್ತು ಬಲಿಪಾಡ್ಯಮಿ. ಯಾಕೆ ಬಲಿಪಾಡ್ಯಮಿ ಅಂತ ಕರಿತೀವಿ? ಎಷ್ಟೋ ಪಾಡ್ಯಗಳು ಬರುತ್ತೆ, ಅಮಾವಾಸ್ಯೆ ಮಾರನೇ ದಿನ, ಹುಣ್ಣಿಮೆ ಮಾರನೇ ದಿನ. So in a month we will get two two ಪಾಡ್ಯ. Every month ಎರಡೆರಡು ಪಾಡ್ಯ ಬರುತ್ತೆ ನಮ್ಗೆ. ಆದ್ರೆ ಅದ್ಯಾವ್ದಕ್ಕೂ ಹೆಸರಿಡಲ್ಲ, ನಾವು ಹೆಸರಿಟ್ ಕೂಗಲ್ಲ. ಬಲಿಪಾಡ್ಯಮಿ ಈ ಪಾಡ್ಯಕ್ ಮಾತ್ರ ಬಲಿಪಾಡ್ಯಮಿ ಅಂತ ಯಾಕೆ ಕರಿತೀವಿ ಅಂದ್ರೆ, there is a story behind this. Usual ಆಗಿ ನಾವೇನ್ ಮಾಡ್ತೀವಿ, we follow some to some extent rituals ನ ಫಾಲೋ ಮಾಡ್ತೀವಿ. ಆದ್ರೆ ಮೋಸ್ಟ್ ಆಫ್ the people ಏನ್ ಮಾಡ್ತಾರೆ ಅಂದ್ರೆ, ಆ, ನಮ್ಮ ಅಪ್ಪ ಮಾಡ್ತಾ ಇದ್ರು, ಅಜ್ಜ ಮಾಡ್ತಾ ಇದ್ರು, ಅಥವಾ ಯಾರೋ ಮಾಡ್ತಾ ಇದಾರೆ, ಅವ್ರು ಮಾಡಿ ಅಂತ ಹೇಳ್ತಾ ಇದಾರೆ, ನಾವು ಮಾಡ್ತೀವಿ, ಇಷ್ಟೇ ಮಾಡ್ತಾ ಇರ್ತಾರೆ ಹೊರತು ಯಾಕೆ ಮಾಡ್ತಾ ಇದೀವಿ, what is the significance or reason behind that ಅನ್ನೋದನ್ನ ತಿಳ್ಕೊಂಡು ಮಾಡೋದಿಲ್ಲ. ಅದು ತಿಳ್ಕೊಂಡು ಮಾಡಿದಾಗ ಏನಾಗತ್ತೆ ಅಂದ್ರೆ, ನಾ ಅದಕ್ಕೆ ಏನ್ ಮೆರಿಟ್ ಬರುತ್ತಲ್ಲ, ಪುಣ್ಯ ಅನ್ನುವಂಥದ್ದು ಅನಂತ ಪಟ್ಟು, ಅಂದ್ರೆ ಅದನ್ನ ಮೆಷರ್ ಮಾಡಕ್ ಆಗೋದಿಲ್ಲ, ಅಷ್ಟು ಪುಣ್ಯ ಬರುತ್ತೆ. ಅದಕ್ಕೆ ಯಾವತ್ತಿದ್ರೂ ಕೂಡ ಯಾವ ಕೆಲ್ಸ ಮಾಡ್ಬೇಕಿದ್ರು ಕೂಡ ಅದನ್ನ ತಿಳಿದು ಬಿಟ್ಟು ಮಾಡ್ಬೇಕು ಅನ್ನುವಂಥದ್ದನ್ನ ಶಾಸ್ತ್ರ ಹೇಳುತ್ತೆ. ಹಾಗೇನೆ ಬಲಿಪಾಡ್ಯಮಿ ಅಂದ್ರೆ ಏನು ಅಂದ್ರೆ ಅದಕ್ಕೊಂದು ಕತೆ ಇದೆ. ಕೃತಯುಗ ಅಂದ್ರೆ ಸತ್ಯಯುಗ ಅಂತ ಏನ್ ಹೇಳ್ತೀವಿ, ನಾಲ್ಕು ಯುಗಗಳ ಬಗ್ಗೆ ಕಲ್ತ್ವಿ ನಾವು ಬ್ರಹ್ಮನ್ ಲೈಫ್ ಟೈಮ್ ಅಲ್ಲಿ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಅಂಡ್ ಕಲಿಯುಗ. ಈ ಕೃತಯುಗದ ಪ್ರಾರಂಭ ಅಂದ್ರೆ ಕೃತಯುಗ ಇನ್ನೇನು ಶುರು ಆಗ್ತಾ ಇತ್ತು, ಆಗ ವಿರೋಚನ ಅಂತ ಒಬ್ಬ ದೈತ್ಯ, ಪ್ರಹ್ಲಾದ್ ಮಹಾರಾಜನ್ ಮಗ ವಿರೋಚನ. ಆ ವಿರೋಚನನಿಗೆ ಬಲಿ ಅನ್ನುವಂತಹ ಒಬ್ಬ ಮಗ ಇದ್ದ. ಅವನನ್ನೇ ಬಲಿ ಚಕ್ರವರ್ತಿ ಅಂತ ಕರೀತಾರೆ. ಯಾಕಂದ್ರೆ ಅವನು ಚಕ್ರವರ್ತಿ ರಾಜ, ಅವನು he was a king. So ಅವನು ಎಷ್ಟು ಅಂದ್ರೆ, though he was born in an Asuric family, ಅಂದ್ರೆ demoniac family, he was very sattvic. ಅಂದ್ರೆ ಗುಡ್ನೆಸ್ ಅಷ್ಟಿತ್ತಂತೆ ಅವನಲ್ಲಿ. He is the per Vaishnava, ಅಂದ್ರೆ ವಿಷ್ಣು ಭಕ್ತ, ಭಗವಂತನ ಯಾವಾಗ್ಲೂ ಭಕ್ತಿ ಮಾಡ್ತಾ ಇದ್ದ. ಅಂತ ಬಲಿ ಚಕ್ರವರ್ತಿ ಏನ್ ಮಾಡ್ದ, ಒಂದಿನ ಅವನು ದೇವತೆಗಳು ಅಂದ್ರೆ ಈ ಡೆಮಿಗಾಡ್ನೆಲ್ಲ ಫೈಟಿಂಗ್ ಅಲ್ಲಿ ಸೋಲಿಸ್ಬಿಡ್ತಾನೆ. ಸೋಲಿಸ್ಬಿಟ್ಟು ಅವ್ರ ಪ್ಲಾನೆಟ್ಸ್ ಎಲ್ಲ ಏನೇನಿದೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾನೆ, ಇನ್ಕ್ಲೂಡಿಂಗ್ ಸ್ವರ್ಗಲೋಕ. ಸ್ವರ್ಗಲೋಕನ ಕೂಡ ಅವನು ಕ್ಯಾಪ್ಚರ್ ಮಾಡ್ಕೋತಾನೆ ಬಲಿ ಮಹಾರಾಜು. ಆ ಸ್ವರ್ಗಲೋಕನ ಕ್ಯಾಪ್ಚರ್ ಮಾಡ್ಕೊಳೋದು ಟು ಒನ್ ಎಕ್ಸ್ಟೆಂಟ್ ಓಕೆ ಅಂತ ಅನ್ಬಹುದೇನೋ, ಆದ್ರೆ ಅವನು ಫರ್ದರ್ ಏನ್ ಮಾಡ್ತಾನೆ ಅಂದ್ರೆ, ಸ್ವರ್ಗಲೋಕನೇನೋ ಕ್ಯಾಪ್ಚರ್ ಮಾಡ್ಕೊಂಡೆ, I won over Swargaloka. Swargaloka ಮಾತ್ರ ಅಲ್ಲ, ಊರ್ಧ್ವ ಲೋಕಗಳ ಮೇಲ್ಗಡೆ ಯಾವ್ಯಾವ್ದಿದೆ, ನಮ್ ಮಧ್ಯ ಲೋಕ, ಕೆಳಗಡೆ ಲೋಕ ಎಲ್ಲದನ್ನು ಕ್ಯಾಪ್ಚರ್ ಮಾಡ್ಕೊಂಡ. Along with that he got a desire that he wants to be an Indra, he wants to take the position of Indra. So ನಾನಾಗ್ಲೇ ಹೇಳ್ದ ಹಾಗೆ, in a day of Brahma, ಎಷ್ಟು ಹದ್ನಾಲ್ಕು ಮನುಗಳು ಬರ್ತಾರೆ, ಹದ್ನಾಲ್ಕು ಇಂದ್ರ ಬರ್ತಾರೆ. Fourteen Manus and fourteen Indras we have already studied. So each Manvantara has got a particular Indra. So in a Vaivasvata Manvantara we have got a Purandara by name Purandara ಅನ್ನುವಂಥವನು ಇಂದ್ರ ಆಗಿರ್ತಾನೆ. ಅದೇ ತರ ಸೂರ್ಯ ಸಾವರ್ಣಿ, ವೈವಸ್ವತ ಮನ್ವಂತರ ಆದ್ಮೇಲೆ next Manvantara what we get is Surya Savarni ಅಂತ. ಆ ಮನ್ವಂತರಕ್ಕೆ ಬಲಿ ಚಕ್ರವರ್ತಿ ಇಂದ್ರ ಆಗ್ಬೇಕು. ಬಟ್ ಬಲಿ ಚಕ್ರವರ್ತಿ ಏನ್ ಮಾಡ್ದ, he did not wait till his turn to come. ಅವನ್ ಅವನ್ ಟರ್ನ್ ಬರೋ ತನಕ ವೇಟ್ ಮಾಡ್ಲಿಲ್ಲ. ಅದಕ್ಕಿಂತ ಮುಂಚೆನೆ ಅವನ್ ಏನ್ ಮಾಡ್ತಾನೆ, ಇಂದ್ರ ಆಗ್ಬೇಕು ಅಂತ ಅವನು ಆಸೆ ಪಡ್ತಾನೆ. ಇಂದ್ರ ಆಗ್ಬೇಕು ಅಂತ ಆಸೆ ಪಟ್ಟಾಗ ಅವನೇನ್ ಮಾಡ್ತಾನೆ, ಯಜ್ಞ ಮಾಡೋದಕ್ಕೆ ಶುರು ಮಾಡ್ತಾನೆ, ಅಶ್ವಮೇಧ ಯಾಗ. Actually to become an Indra, ಆ ಇಂದ್ರನ್ ಪೊಸಿಷನ್ ಬರಬೇಕು ಅಂದ್ರೆ ಯಾವ ಪರ್ಸನ್ ಕ್ವಾಲಿಫೈ ಆಗಿರ್ತಾನೆ ಇಂದ್ರನ್ ಪೊಸಿಷನ್ಗೆ, ಯಾರ್ಯಾರನ್ನೋ ವಿಮ್ಸಿಕಲಿ ತಗೊಂಬಂದು ಕೂಡ್ಸಲ್ಲ. Like for example our government, a bunch of fools, ನಾವೆಲ್ಲ ಇದೀವಲ್ಲ ಫೂಲ್ಗಳು, ನಾವೇನ್ ಮಾಡ್ತೀವಿ, ಅನದರ್ ಸೆಟ್ ಆಫ್ ಫೂಲ್ಸ್ ನ ಎತ್ಕೊಂಡು ಹೋಗಿ ಗವರ್ಮೆಂಟ್ ಫಾರ್ಮ್ ಮಾಡೋದಕ್ಕೆ ಬಿಟ್ಬಿಡ್ತೀವಿ. ಆದ್ರೆ ಭಗವಂತನ್ ಗವರ್ಮೆಂಟ್ ಹಾಗಲ್ಲ, ಯಾರ್ಯಾರು ಅನ್ಕ್ವಾಲಿಫೈಡ್ ಜನಗಳಿಗೆ ಅವನು ಪೊಸಿಷನ್ ಕೊಡೋದಿಲ್ಲ. So they have to undergo a certain amount of sadhana, ಅಷ್ಟಷ್ಟು ಸಾಧನೆಗಳು ಮಾಡ್ಬೇಕು. For example to become a doctor, qualified doctor ಆಗ್ಬೇಕು ಅಂದ್ರೆ ಅವನು M B B S minimum complete ಮಾಡಿರ್ಬೇಕು. Specialisation is next case, M S O ಅದನ್ನೆಲ್ಲ ಮಾಡುವಂತದ್ದು. ಆದ್ರೆ minimum M B B S ಅವರು ಎಕ್ಸಾಕ್ಟ್ಲಿ ಕಂಪ್ಲೀಟ್ ಮಾಡಿ ಪಾಸ್ ಆಗಿದ್ರೆ ಮಾತ್ರ ಅವ್ರನ್ನ ನಾವು ಕ್ವಾಲಿಫೈಡ್ ಡಾಕ್ಟರ್ ಅಂತ ಕರಿತೀವಿ. ಹೇಗೋ ಹಾಗೆ ಇಂದ್ರನ್ ಪೊಸಿಷನ್ಗೆ ಬರುವಂತವನು ಅವನ್ ಹೆಸರು ಏನು ಅಂದ್ ಸುಮನಸ ಅನ್ನುವಂತಹ ಒಬ್ಬ ಭಾವಿ ಗರುಡ, ಅಂದ್ರೆ ವುಡ್ ಬಿ ಗರುಡ. ನೆಕ್ಸ್ಟ್ ಇನ್ನ ಗರುಡನ್ ಪೊಸಿಷನ್ ಬಂದಿರಲ್ಲ ಆ ವ್ಯಕ್ತಿ. Garuda, who is Garuda? Carrier of Vishnu, Lord Vishnu. So ಆ ಗರುಡನ್ ಪೊಸಿಷನ್ಗೆ ಬರುವಂತ ವ್ಯಕ್ತಿ ಸುಮನಸ ಅಂತ. ಆ ಸುಮನಸ ಹತ್ರ ಇಂದ್ರ ಏನ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ. ಎಷ್ಟು ದಿನ ಸ್ಟಡಿ ಮಾಡ್ತಾರೆ? For example M B B S ಆಗ್ಬೇಕು ಅಂದ್ರೆ L K G, U K G, one to tenth standard twelve years ಆಯ್ತು, eleventh and twelfth fourteen years ಆಯ್ತು, another five years, say nineteen or twenty years ಅವ್ರು ಮಾಡಿದ್ರೆ, ಸ್ಟಡಿ ಮಾಡಿದ್ರೆ ಅವರು M B B S pass ಆಗ್ತಾರೆ. ಆದ್ರೆ ಇಲ್ಲಿ ನೋಡಿ, ಇಂದ್ರ ಆಗ್ಬೇಕು ಅಂತಂದ್ರೆ before going to the position of Indra, as I told you in the previous class, Indra is not a name of person, Indra is the name of position. ಅಂದ್ರೆ ಇವಾಗ ವೈವಸ್ವತ ಮನ್ವಂತರದಲ್ಲಿ ಪುರಂದರ ಅನ್ನುವಂಥವನು ಒಬ್ಬ Indra. For example prime minister, chief minister, finance minister, ಇದೆಲ್ಲ ಪರ್ಸನ್ ಅಲ್ಲ, ಇದು ಪೋಸ್ಟ್. ಇದು ಈ ಪೋಸ್ಟ್ಗೆ ಬೇರೆ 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 ಜನ ಹೇಗ್ ಬರ್ತಾ ಇರ್ತಾರೋ ಹಾಗೆ ಇಂದ್ರ ಅನ್ನುವಂಥದ್ದು ಒಂದು ಪೋಸ್ಟ್, ಪೊಸಿಷನ್. ಆ ಪೊಸಿಷನ್ಗೆ ಸುನಂದ ಅನ್ನುವಂತಹ ಹೆಸರಿರೋ ಒಬ್ಬ ವ್ಯಕ್ತಿ ಅವನೇನ್ ಮಾಡ್ತಾನೆ, ಟೆನ್ ಮನ್ವಂತರಾಸ್. ಒನ್ ಮನ್ವಂತರ ಅಂತಂದ್ರೆ ಸೆವೆಂಟಿ ಒನ್ ಮಹಾಯುಗಾಸ್ ಆಗ್ಬೇಕಲ್ವಾ? ಆ ತರ ಟೆನ್ ಮನ್ವಂತರ ಸ್ಟಡಿ ಮಾಡ್ತಾರೆ. ಅಷ್ಟೇ ಅಲ್ಲ, ಫೋರ್ ಕಲ್ಪಾಸ್. ಒನ್ ಕಲ್ಪ ಅಂದ್ರೆ ಡೇ ಆಫ್ ಬ್ರಹ್ಮ, ಬ್ರಹ್ಮಂದು ಹಗಲು. ಆ ತರ ಬ್ರಹ್ಮಂದು ಫೋರ್ ಡೇಸ್, ಫೋರ್ ಕಲ್ಪಗಳನ್ನ ತಪಸ್ ಮಾಡ್ತಾರೆ ಇಂದ್ರನ್ ಸ್ಥಾನಕ್ಕೆ ಬರೋದಕ್ಕೆ. It is not a joke. So ten Manvantara he has to study under Sumanasa, and four kalpa he did tapas, and he did hundred Ashwamedha Yaga. Hundred Ashwamedha ಯಾಗನ in how many years he completes ಅಂದ್ರೆ ಇನ್ ಒನ್ ಕ್ರೋರ್ ಇಯರ್ಸ್, ಒಂದು ಕೋಟಿ ವರ್ಷ, ಒನ್ ಕ್ರೋರ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಅಶ್ವಮೇಧ ಯಾಗ ಮಾಡಿ, ಟೆನ್ ಮನ್ವಂತರ ಸ್ಟಡಿ ಮಾಡಿ, ಫೋರ್ ಕಲ್ಪ ತಪಸ್ ಮಾಡಿ ಆ ಸುನಂದ ಅನ್ನುವಂಥವನು ಇಂದ್ರನ್ ಪೊಸಿಷನ್ ಬರೋನು. ಓಕೆ, ಬಟ್ ಇಲ್ಲಿ ಬಲಿ ಏನ್ ಮಾಡ್ತಾನೆ ಗೊತ್ತಾ? He does ninety nine Ashwamedha Yaga, thinking that if I complete hundred Ashwamedha Yaga, I also can become Indra ಅಂತ ಹೇಳ್ಬಿಟ್ಟು Bali, though he is not qualified to sit in the position of Indra, Bali ಮುಂದಿನ ಸೂರ್ಯ ಸಾವರ್ಣಿ ಮನ್ವಂತರದಲ್ಲಿ ಇಂದ್ರ ಆಗ್ಬೇಕಾಗಿರೋದು. ಅದ್ರಕ್ಕಿಂತ ಮುಂಚೆನೇ ಆಸೆ ಪಟ್ಬಿಟ್ಟು ಅವನೇನ್ ಮಾಡ್ತಾನೆ, he will start performing Ashwamedha Yajna. He will complete ninety nine Ashwamedha Yajna. ಆಗ the present Indra ಯಾರು ಇರ್ತಾರಲ್ಲ, ಅವರು ವಿಷ್ಣು ಹತ್ರ ಹೋಗಿ ಕೇಳ್ಕೋತಾರಂತೆ. See, if we get any difficulty in our studies, say for example I am a student, I have got some difficulty or some understanding ಆಗಿಲ್ಲ ನನಗೆ ನನ್ನ ಸಬ್ಜೆಕ್ಟ್ ಅಲ್ಲಿ, I will go to my respective class teacher or the subject teacher to clarify my doubts. ಅದೇ ತರ ಇಂದ್ರನ್ಗೆ ಪೊಸಿಷನ್ ಕೊಟ್ಟಿದ್ಯಾರು? ವಿಷ್ಣು. ಅದಕ್ಕೆ ಇಂದ್ರ ನಾರಾಯಣನ ಹತ್ರ ಹೋಗ್ತಾನಂತೆ. ಸ್ವಾಮಿ, ನೀವೇನೋ ನನಗ್ ಪೊಸಿಷನ್ ಕೊಟ್ಟಿದ್ದೀರಾ ಇಂದ್ರಂದು, ಆದ್ರೆ ಬಲಿ ನೈಂಟಿ ನೈನ್ ಅಶ್ವಮೇಧ ಯಜ್ಞ ಮಾಡ್ಬಿಟ್ಟಿದ್ದಾರೆ, ಇನ್ ಒಂದ್ ಕಂಪ್ಲೀಟ್ ಮಾಡೋದ್ರಲ್ಲಿ ಇದ್ದಾನೆ, ಹಂಡ್ರೆಡ್ ಅಶ್ವಮೇಧ ಯಜ್ಞ he is already about to do start, ಅದ್ರಿಂದ ನನ್ ಪೊಸಿಷನ್ ತೊಂದ್ರೆ ಬರುತ್ತೆ, ನೀವ್ ಏನ್ ಮಾಡ್ತೀರಾ ಹೇಳಿ? As a servant of yours I have taken that position, I am serving you. So ಆ ರೀತಿ ಇರೋದ್ರಿಂದ ನೀವು ನನ್ನನ್ನ ಕಾಪಾಡ್ಬೇಕು ಅಂತ ಕೇಳಿದಾಗ ನಾರಾಯಣ ತಲೆ ಕೆಡಿಸ್ಕೋಬೇಡ, so I can solve your problem ಅಂತ ಹೇಳಿ ಕಶ್ಯಪ ಅಂಡ್ ಅದಿತಿ ಅವರಿಬ್ರು ಮಕ್ಕಳಾಗಿ ವಾಮನನಾಗಿ ಅವತಾರ ತಗೋತಾರೆ Narayana. Vishnu will take an incarnation as Vamana. Vamana ಅಂದ್ರೆ ನಾನು ಆಲ್ರೆಡಿ ಹೇಳ್ದೆ, ಈಶನಿನ ಚರಣ ಭಜೆಲಿ ಸುಂದರವಾಗಿರೋನು ಅಂತ. He was very beautiful. ಭಗವಂತ ಅಂದ್ರೆ ಕೇಳಬೇಕಾ? ಸೊ ತುಂಬಾ ಸುಂದರವಾಗಿರ್ತಾನೆ. Just eight year old boy, ಉಪನಯನ ಆಗತ್ತೆ. ಉಪನಯನ ಆದ ತಕ್ಷಣ he comes to Bali's palace. ಬಲಿ ಮಹಾರಾಜನ ಅರಮನೆಗೆ ಬರ್ತಾನೆ. ಅಲ್ಲಿ Bali Maharaja was doing hundred Ashwamedha Yajna. So ತುಂಬಾ ಬ್ರೈಟ್ ಆಗಿ ತುಂಬಾ ಅಟ್ರಾಕ್ಟಿವ್ ಆಗಿರ್ತಾರಲ್ಲ ವಾಮನ, ಬಲಿ ಗೊತ್ತಿರಲ್ಲ ಅದು ವಿಷ್ಣುನೇ ಅಂತ. ಬಲಿಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬಿಟ್ಟು ಬಲಿ ಏನ್ ಮಾಡ್ತಾನೆ, ಅವನು ತಕ್ಷಣ ಹೇಳ್ತಾನೆ ಭಗವಂತನ್ಗೆ, ಅಂದ್ರೆ ವಾಮನನ್ಗೆ ಹೇಳ್ತಾನೆ, ಬ್ರಾಹ್ಮಣ್ರೇ, ಓ ಬ್ರಾಹ್ಮಣ, ನೀವು ಬಂದಿದ್ ತುಂಬಾ ಸಂತೋಷ ಆಯ್ತು, ನಿಮ್ಗೇನ್ ಬೇಕು ಕೇಳಿ, ನಾನೆಲ್ಲಾ ಕೊಡ್ತೀನಿ ನಿಮ್ಗೆ ಅಂತ ಹೇಳ್ತಾನೆ. ಆಗ ಆ ಪುಟಾಣಿ ಬ್ರಾಹ್ಮಣ ಇರ್ತಾನಲ್ಲ, ಏಟ್ ಇಯರ್ ಓಲ್ಡ್ ಬಾಯ್, ಅಂದ್ರೆ ಪುಟಾಣಿ ನೋಡಕ್ಕೆ, but he was lord himself ಅಲ್ವಾ. ಸೊ ಅವ್ರೇನ್ ಕೇಳ್ತಾರೆ, ನನ್ ಪಾದ ಅಂದ್ರೆ ನಂದು ಫೂಟ್ ಎಷ್ಟಿದೆ, ಒಂದ್ ತ್ರೀ ಫೀಟ್ ಜಾಗ ಕೊಟ್ರೆ ಸಾಕ್ ನನ್ಗೆ ಅಂತ ಹೇಳ್ತಾರೆ. ಏನು ಇಷ್ಟು ಪುಟಾಣಿ ಇದ್ದೀರಾ, ನಿಮ್ಗೆ ಏನ್ ಕೇಳ್ಕೋಬೇಕು ಅಂತಾನೂ ಗೊತ್ತಾಗ್ತಾ ಇಲ್ವಾ? After all I am a king, king ಹತ್ರ ಬಂದ್ಬಿಟ್ಟು ಬರೀ ಮೂರೇ ಮೂರ್ ಪಾದ ಜಾಗ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ಏನ್ ಅನ್ನೋಣ ನಾನು ಅಂತ ಹೇಳ್ತಾನಂತೆ. ಆಸ್ಕ್ ಸಮಥಿಂಗ್ ಎಲ್ಸ್, ಇನ್ನ ಬಿಗ್ಗರ್ ಆಗಿರೋದೇನಾದ್ರೂ ಕೇಳಿ ಅಂತ. ಆಗ ಆ ಪುಟ್ಟು ವಾಮನ ಹೇಳ್ತಾರಂತೆ, ನನಗ್ ಜಾಸ್ತಿ ಆಸೆ ಇಲ್ಲಪ್ಪ, ನೀನ್ ಕೊಡಂಗಿದ್ರೆ ಮೂರ್ ಪಾದದ ಭೂಮಿ ಕೊಡು ಸಾಕು ಅಂತ ಹೇಳ್ತಾರಂತೆ. ಆಗ ಬಲಿಚಕ್ರವರ್ತಿ ಆಯ್ತು ಅಂತ ಒಪ್ಕೋತಾರೆ. But his spiritual master Shukracharya, ಅಂದ್ರೆ ದೈತ್ಯರಿಗೆಲ್ಲ ಗುರು ಇರ್ತಾರೆ, ಆ ಗುರುಗಳು ಹೇಳ್ತಾರಂತೆ, ಬೇಡ, ಚೀಟ್ ಮಾಡಕ್ ಬಂದಿದ್ದಾನೆ ನಾರಾಯಣ ವಾಮನ್ ರೂಪದಲ್ಲಿ, ನೀನ್ ಪುಟಾಣಿ ಹುಡ್ಗ ಅಂತ ಟೋಪಿ ಬೀಳ್ತಾ ಇದ್ಯಾ, ಬಟ್ he is not ಪುಟಾಣಿ, ಅವನು ನಾರಾಯಣ ಹಿಮ್ಸೆಲ್ಫ್, ಅದಕ್ಕೆ ಅವನಿಗೆ ದಾನ ಕೊಡ್ತೀನಿ ಅಂತ ಒಪ್ಕೊಂಬೇಡ ಅಂತ ಹೇಳ್ತಾರೆ. ಆಗ ಬಲಿ ಮಹಾರಾಜ್ ಹೇಳ್ತಾರಂತೆ, ಏನು ನಾನೇನೋ ಬ್ರಾಹ್ಮಣ ಹುಡ್ಗ ದಾನ ಕೊಡ್ತೀನಿ ಅನ್ಕೊಂಡೆ, now you are saying ಸಾಕ್ಷಾತ್ ವಿಷ್ಣು ಅಂತ, ಇನ್ನ ಒಳ್ಳೇದಾಯ್ತಲ್ಲ, ಭಗವಂತನ್ಗೆ ದಾನ ಕೊಡುವಂತದ್ದು ನನಗೆ ಆಪರ್ಚುನಿಟಿ ಸಿಕ್ಕಿದೆ ಅಂದ್ರೆ ಇದನ್ ಬಿಡ್ತೀನ ನಾನು, ಡೆಫಿನೆಟ್ ಆಗಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾನಂತೆ. ಒಂದ್ ಲೆಸನ್ ಏನ್ ಕಲಿಬೇಕಿದ್ರಿಂದ ಅಂದ್ರೆ, ನಮ್ಕಿಂತ ದೊಡ್ಡೋರು ನಮ್ಗೆ ಅಡ್ವೈಸ್ ಮಾಡಿದ್ರೆ definitely we have to take that advice, ಆಯ್ತಾ? ಆ ಅಡ್ವೈಸ್ ಅನ್ನ ಆದ್ರೆ if it is against to ಧರ್ಮ, ಧರ್ಮಕ್ಕೆ ವಿರುದ್ಧವಾಗಿದ್ರೆ, ಶಾಸ್ತ್ರಕ್ಕೆ ವಿರುದ್ಧವಾಗಿರೋದೇನಾದ್ರೂ ಇದ್ರೆ ಅದನ್ನ ನಾವು ತಗೋಬಾರ್ದು ಅನ್ನೋದನ್ನ ಬಲಿಚಕ್ರವರ್ತಿ ಹೇಳ್ತಾ ಇದ್ದಾರೆ. ಬಲಿಚಕ್ರವರ್ತಿಗೆ ಸಾಕ್ಷಾತ್ ಗುರುಗಳು ಹೇಳಿದ್ರು, ನೀನು ಅವನಿಗೆ ದಾನ ಕೊಡ್ಬೇಡ, ಅವನು ವಾಮನ ಅಲ್ಲ, ಅವನು ಸಾಕ್ಷಾತ್ ನಾರಾಯಣ ಬಂದಿರೋದು, ನಿನ್ನನ್ನು ಯಾಮಾರ್ಸೋಕ್ ಬಂದಿದ್ದಾನೆ ಅಂದಾಗ. ಆದ್ರೆ ಸಾಕ್ಷಾತ್ ಭಗವಂತನಿಗೆ ದಾನ ಕೊಡುವಂತದ್ದು ಶಾಸ್ತ್ರಕ್ಕೆ ಸಮ್ಮತವಾಗಿರೋದು, ಅಗೇನ್ಸ್ಟ್ ಅಲ್ಲ. ಅದಕ್ಕೆ ಅವ್ರೇನ್ ಮಾಡಿದ್ರು, ಶುಕ್ರಾಚಾರ್ಯರ ಅಡ್ವೈಸ್ ಅನ್ನ ತಗೊಂಡ್ಲಿಲ್ಲ. ಓಕೆ, ಸೊ ಈ ರೀತಿ ಆ ರೀತಿ ಅವ್ರೇನ್ ಮಾಡ್ತಾರೆ, ದಾನ ಕೊಡೋದಕ್ಕೆ ರೆಡಿ ಆಗ್ತಾರೆ. ಆಗ ಪುಟಾಣಿ ಇದ್ದಿದ್ ವಾಮನ ಏನಾಗ್ತಾನೆ, ದೊಡ್ಡದಾಗ್ ಬೆಳೆದ್ ಬಿಡ್ತಾನೆ. ಅದಕ್ಕೆ ತ್ರಿವಿಕ್ರಮ, ಇದು ಕೂಡ ಈಶನಿನ್ನ ಚರಣ ಭಜೆಯಲ್ಲಿ ಕೇಳಿದ್ವಿ. ತ್ರೀ ಅಂದ್ರೆ ಮೂರು, ವಿಕ್ರಮ ಅಂದ್ರೆ ಅಷ್ಟು ಎತ್ತರಕ್ ಬೆಳಿತಾನೆ ಅಂದ್ರೆ ಹೈಟ್ ಅಲ್ಲಿ, with his one foot he covers all the upper planetary system. ಆಮೇಲೆ ಸೆಕೆಂಡ್ ಫೂಟ್ ಅಲ್ಲಿ ಎಲ್ಲ lower and middle planetary system ನೆಲ್ಲ ಕವರ್ ಮಾಡ್ಬಿಡ್ತಾನೆ. ಮೂರನೇ ಫೂಟ್ ಇಡೋದಕ್ಕೆ ಜಾಗನೇ ಇಲ್ಲ ವಾಮನಂಗೆ. ಏನಪ್ಪಾ ಎರಡರಲ್ಲೆಲ್ಲ ಆಲ್ರೆಡಿ ನಾನೆಲ್ಲ ಅಳೆದು ಬಿಟ್ಟೆ, ಮೂರನೇದ್ ಎಲ್ಲಿ ಇಡ್ಲಿ, ನೀನೇನೋ ಕೊಡ್ತೀನಿ ಅನ್ಬಿಟ್ಟೆ ಮೂರ್ ಪಾದ ಅಂದಾಗ ಬಲಿ ಮಹಾರಾಜ್ ಹೇಳ್ತಾರೆ, ನನ್ ತಲೆ ಇನ್ನ ಖಾಲಿ ಇದೆ, ನನ್ ತಲೆ ಮೇಲೆ ಇಟ್ಬಿಡಿ ನಿಮ್ ಮೂರನೇ ಪಾದ ಅಂತ ಹೇಳ್ತಾರೆ. ಓಕೆ, ಆಗ ಬಲಿ ಮಹಾರಾಜನ್ ತಲೆ ಮೇಲೆ ಭಗವಂತ ಪಾದ ಇಟ್ಟಾಗ ಬಲಿ ಮಹಾರಾಜ ಸುತಲ ಲೋಕಕ್ಕೆ ಹೋಗ್ತಾರೆ. ಸುತಲ ಅನ್ನುವಂಥದ್ದು ಒಂದು ಲೋಕ, ನಮ್ ಭೂಮಿಗಿಂತ ಕೆಳಗಡೆ ಇದೆ ಅದು. ಅತಲ, ವಿತಲ, ಸುತಲ, ಪಾತಾಲ, ತಲಾತಲ, ರಸಾತಲ, ಇದೆಲ್ಲ ಪ್ಲಾನೆಟ್ಸ್, ಲೋವರ್ ಪ್ಲಾನೆಟರಿ ಸಿಸ್ಟಮ್ಸ್. ಆ ಸುತಲ ಪ್ಲಾನೆಟರಿ ಸಿಸ್ಟಮ್ ಅಲ್ಲಿ ಭಗವಂತ ಬಲಿ ಚಕ್ರವರ್ತಿನ ಇಡಿಸ್ತಾನೆ. ಯಾವಾಗ ಭಗವಂತ ಒಂದು ಪಾದ ಮೇಲ್ಗಡೆ ಇಟ್ನಲ್ಲ, ಆಗ ಭಗವಂತಂದು ಟೋ ನೇಲ್ ಅದು ಏನಾಯ್ತಂತೆ, ಬ್ರಹ್ಮಾಂಡ ಕವಾಟ. ಆ ನಮ್ಮ ಬ್ರಹ್ಮಾಂಡ ಅಂತ ಏನಿದೀವಲ್ಲ ನಾವು, ಅದಕ್ಕೊಂದು ಲೇಯರ್ ಇರುತ್ತೆ. ಆ ಲೇಯರ್ ತೂತಾಗ್ಬಿಡ್ತಂತೆ. ಆ ಲೇಯರ್ ತೂತಾಗಿ ಬ್ರಹ್ಮಾಂಡ ಕವಾಟದ ಹೊರಗಡೆ ಇರೋ ನೀರು ಅದು ಒಳಗಡೆ ಬಂತಂತೆ. That is none other than Gange. Gange ಹೇಗೆ ನಮಗ್ ಬಂದ್ಲು ಅಂದ್ರೆ, ಬ್ರಹ್ಮಾಂಡದ ಕವಾಟ ವಾಮನ ತ್ರಿವಿಕ್ರಮ ಆಗಿ ಬೆಳೆದ್ಬಿಟ್ಟು ಪಾದ ಮೇಲಿಟ್ಟಾಗ ಆ ವಾಮನಂದು ಬೆರಳಿಂದು ಉಗ್ರಿಂದ, ಆ ಕಾಲಿನ ಉಗ್ರಿಂದ ಏನಾಯ್ತು, ಆಕಾಶ ಬ್ರಹ್ಮಾಂಡ ಕವಾಟ ಬಿರುಕ್ ಬಿಡುತ್ತೆ. ಆ ಬಿರುಕ್ ಬಿಟ್ಟು ಅದ್ರಿಂದ ಗಂಗೆ ಬರ್ತಾಳೆ. ಅದಕ್ಕೆ ಅಷ್ಟು ಪವಿತ್ರ ನದಿ ಗಂಗೆ. ಇಲ್ಲಿ ಹುಟ್ಟಿರೋದಲ್ಲ. ಸೊ ಗಂಗೆ ಬಂದಿರೋದು ಎಲ್ಲಿಂದ? ಆಧ್ಯಾತ್ಮಿಕ ಲೋಕದಿಂದ, ಸ್ಪಿರಿಚುವಲ್ ಸ್ಕೈಯಿಂದ ಬಂದಿದ್ದಾಳೆ ಅವಳು, ಆಯ್ತಾ? ಸೊ ಹಾಗಾಗಿ ಗಂಗೆ ಹೇಗ್ ಬಂದ್ಲು ಅನ್ನೋದನ್ನ ತಿಳ್ಕೊಂಡ್ವಿ. ಬಲಿ ಮಹಾರಾಜನ್ನ ಒಟ್ನಲ್ಲಿ ಇಂದ್ರ ಆಗಕ್ ಬಿಡ್ಲಿಲ್ಲ. ಯಾಕಂದ್ರೆ ಇನ್ ಅಡ್ವಾನ್ಸ್ ಅವನ್ ಕಣ್ಣು ಹಾಕ್ದ ಇಂದ್ರನ್ ಪೊಸಿಷನ್ಗೆ. ಅದಕ್ಕೆ ವಾದಿರಾಜ ಗುರು ಸಾರ್ವಭೌಮರು ಅವ್ರ ಲಕ್ಷ್ಮೀ ಸೋಬಾನೆಯಲ್ಲಿ ಹೇಳ್ತಾರೆ, ಬಲಿಯಂತೆ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಾಗಿ ಅಂಜಿ ಬರಿಗೈದ ಅಂತ. ಅಂದ್ರೆ ತಂದ ಅಲ್ಲ ಅದು, it is not his, but still he desired for that. ಅದಕ್ಕೋಸ್ಕರ ನಮ್ಮದ ಅಲ್ಲದೆ ಇರೋ ವಸ್ತು ಬಗ್ಗೆ ನಾವ್ ಯಾವತ್ತೂ ಆಸೆ ಪಡಬಾರ್ದು. ನಾವ್ ಆಸೆ ಪಟ್ವಿ ಅಂದ್ರೆ ಬಲಿ ಮಹಾರಾಜ್ಗಾಗಿದ್ ಗತಿ ಆಗತ್ತೆ ಅನ್ನುವಂಥದ್ದನ್ನ ಕಲಿಬೇಕು. And the second lesson what we have to learn from this story ಅಂದ್ರೆ, ಯಾವತ್ತಿಗೂ ಕೂಡ ನಮ್ಗೆ ಅಹಂಕಾರ ಅನ್ನುವಂಥದ್ದು ಇರಬಾರ್ದು. ಸೊ ಅಹಂಕಾರ, ಆರೋಗೆನ್ಸ್, ಈಗೋ ಇದೆಲ್ಲ ತುಂಬಾ ಕೆಟ್ಟ ವಿಚಾರಗಳು. ನಾನ್ ಇಂದ್ರನ್ನು ಮೀರಿಸ್ಬಿಡ್ತೀನಿ, ಇಂದ್ರನ್ ಪೊಸಿಷನ್, ಇಂದ್ರನ್ ಲೋಕ ಸಿಕ್ತು ಅಂದ ತಕ್ಷಣ ಇಂದ್ರಾನೇ ಆಗ್ಬಿಡ್ತೀನಿ ನಾನು. No, against the wish and will of the Lord ನಾವು ಹೋಗೋದಕ್ಕೆ ಪ್ರಯತ್ನ ಪಡಬಾರ್ದು. We all have got some duties in our life. ಅದನ್ನ ಮೀರಿ ಹೋಗುವಂತ ಪ್ರಯತ್ನನ ನಾವು ಮಾಡಿದ್ರೆ ನಮ್ಗೆ ಬಲಿ ಮಹಾರಾಜನ್ಗಾಗಿದ್ದ ಕತೆ ಅನ್ನುವಂಥದ್ದು ಆಗತ್ತೆ. But still Lord protected Bali Maharaj. ಯಾಕೆ ಅಂತಂದ್ರೆ Bali Maharaj was a devotee of Lord, Vishnu ಭಕ್ತ ಆಗಿದ್ದ. ಅದಕ್ಕೋಸ್ಕರ ಬಲಿ ಮಹಾರಾಜ ದೈತ್ಯರ ವಂಶದಲ್ಲಿ ಹುಟ್ಟಿದ್ರಿಂದ ತುಂಬಾ ಜನ ದೈತ್ಯರು ಅವಾಗ ಅವಾಗ ಬಂದು ಅವನಿಗೆ ಬ್ರೈನ್ ವಾಶ್ ಮಾಡೋದು ಜಾಸ್ತಿ. ಅದಕ್ಕೋಸ್ಕರ ಭಗವಂತ ಸಾಕ್ಷಾತ್ ತಾನೇ ಬಲಿ ಮಹಾರಾಜನ ಸುತಲ ಲೋಕದಲ್ಲಿ ಡೋರ್ ಕೀಪರ್ ಆಗಿ ನಿಂತು ಬಲಿ ಮಹಾರಾಜನ್ನ ಕಾಯ್ತಾ ಇದ್ದಾನೆ. ಯಾವುದೇ ತರ ದುಷ್ಟರು ಒಳಗಡೆ ಹೋಗ್ಬಾರ್ದು ಬಲಿ ಮಹಾರಾಜನ್ ಪ್ಯಾಲೇಸ್ ಅಲ್ಲಿ ಅಂತ ಭಗವಂತನೇ ಕಾಯ್ತಾ ಇದ್ದಾನೆ. ಸೊ ಈ ರೀತಿ ಅತ್ಯಂತ ಕರುಣಾಳು, ಮರ್ಸಿಫುಲ್ ಆಗಿರುವಂತವನು ನಮ್ಮ ಭಗವಂತ. ಅದಕ್ಕೋಸ್ಕರ ನಾವ್ ಯಾವತ್ತಿದ್ರೂ ಕೂಡ ಭಗವಂತನ ಪರವಾಗಿ ನಾವಿದ್ವಿ ಅಂದ್ರೆ it doesn't matter, ನಾನ್ ದೈತ್ಯರಾಗಿ ಹುಟ್ಟುತ್ತೀನೋ, ರಾಕ್ಷಸ ಆಗಿ ಹುಟ್ಟುತ್ತೀನೋ, ಮತ್ತೆಲ್ಲಿ ಹುಟ್ಟುತ್ತೀನೋ, ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಒಂದು ಕ್ವಾಲಿಫಿಕೇಶನ್ ನಾವು ಬೆಳೆಸ್ಕೋಬೇಕಾಗಿರೋದು ಅಂದ್ರೆ that we need to possess ಅಂದ್ರೆ ಭಗವಂತನ ಭಕ್ತರಾಗಿರ್ಬೇಕು. ಗಜೇಂದ್ರ ಸ್ಟೋರಿ ಮುಂದೆ ಬರುತ್ತೆ ಭಾಗವತದಲ್ಲಿ. ಭಗವಂತನ ಭಕ್ತರಾಗಿದ್ರೆ no matter who we are, ಆದ್ರೆ ಭಗವಂತ ಕಾಪಾಡೇ ಕಾಪಾಡ್ತಾನೆ. ಅದಕ್ಕೋಸ್ಕರ ನಾವು ಭಗವಂತನ ಭಕ್ತರಾಗಿದ್ದಾಗ ಏನಾಗತ್ತೆ, ಸಾಕ್ಷಾತ್ ಭಗವಂತ ಅವನಿಗೆ ಅನುಗ್ರಹ ಮಾಡಿ ಭಗವಂತನೇ ಹೇಳ್ತಾನಂತೆ, ಈ ದಿನ ಯಾವತ್ತು ನೀನ್ ನನಗ್ ದಾನ ಕೊಟ್ಟಿಯಲ್ಲ ಅದನ್ನ ಬಲಿಪಾಡ್ಯಮಿ ಅಥವಾ ಬಲಿ ಪ್ರತಿಪದ ಅಂತ ಜನ ಎಲ್ಲ ಆಚಾರ ಮಾ ನಿನ್ನ ಆಚರಣೆ ಮಾಡ್ಲಿ, ಸೆಲೆಬ್ರೇಟ್ ಮಾಡ್ಲಿ. ಎಲ್ರು ಕೂಡ by this incident let them remember you, remember about Bali you ಅಂತ ಹೇಳ್ತಾರಂತೆ. ಅದಕ್ಕೆ ಬಲಿಪಾಡ್ಯಮಿ ಅಂತ ಅವತ್ತಿಂದ ನಾವು ಆಚರಣೆ ಮಾಡ್ತಾ ಇದೀವಿ. So today is it is very important that we have to remember about Bali Maharaj, Bali Chakravarti. ಅವ್ರ ಬಗ್ಗೆ ತಿಳಿಬೇಕು. ಸುಮ್ಮನೆ ಬಲಿಪಾಡ್ಯಮಿ ಬಲಿಪಾಡ್ಯಮಿ ಏನೋ ರಜಾ ಕೊಟ್ರು ತಗೋ ಮಜಾ ಮಾಡಿದೆ, okay, that is to some extent it is good. But what is Balipadyami, why we are celebrating, who is that Bali ಅನ್ನುವಂಥದ್ದು ತಿಳ್ಕೊಂಡಾಗ, ಆಸ್ I told, ಪುಣ್ಯ ಅನ್ನುವಂಥದ್ದು ಅತ್ಯಂತ ಅನಂತವಾಗಿ ಭಗವಂತ ಕೊಡ್ತಾನೆ. ಯಾಕಂದ್ರೆ ಭಗವಂತ himself has made this rule. ಇವತ್ತು ಬಲಿಪಾಡ್ಯಮಿ ಅಂತ ಕರೆಸ್ಲಿ, ಎಲ್ರು ನಿನ್ ಹೆಸರಲ್ಲಿ ಸೆಲೆಬ್ರೇಟ್ ಮಾಡ್ಲಿ, let everyone remember about you ಅಂತ ಭಗವಂತನೇ ಹೇಳಿದಾನೆ ಅಂದ್ಮೇಲೆ we have to go according to Lord's words. ಅದಕ್ಕೆ ಭಗವಂತ ಏನ್ ಹೇಳಿದಾನೆ, ಇವತ್ತು ಬಲಿ ಬಗ್ಗೆ ನಾವು ತಿಳ್ಕೋಬೇಕು ಅಂತ. So we all got a chance to know something about Bali Chakravarti, ಆಯ್ತಾ? ಬಲಿ ಚಕ್ರವರ್ತಿ ವಾಮನ ಮಹಾ ವಾಮನ ಭಗವಂತಂದು ಪಾಸ್ಟ್ ಟೈಮ್ ಎಲ್ಲ ಇವತ್ತು ನಾವು ತಿಳ್ಕೊಂಡ್ವಿ. ಸೊ ಇದು ಬಲಿ ಚಕ್ರವರ್ತಿ. ಮತ್ತೆ ಗಂಗೆ ಹೇಗ್ ಬಂದ್ಲು, ಇದು ಕೂಡ ಇವತ್ತಿನ ಕ್ಲಾಸಲ್ಲಿ ಕವರ್ ಆಯ್ತು. ಹಾಗಾಗಿ ಇಂದ್ರ ಏನ್ ಇಂದ್ರ ಇಂದ್ರನ್ ಪೊಸಿಷನ್ ಬರ್ಬೇಕಂದ್ರೆ ಎಷ್ಟು ten manvantaras he has to study, four kalpa he has to do the tapas, and hundred Ashwamedha yaga he has to do in one crore year. One crore year he will perform hundred Ashwamedha yajna. ಅದು ಇಂದ್ರನ್ ಪೊಸಿಷನ್ ಬರೋರು ಮಾಡ್ಬೇಕಾಗಿರೋ ಕ್ವಾಲಿಫಿಕೇಶನ್ ಬಗ್ಗೆ ತಿಳ್ಕೊಂಡ್ವಿ. Next, who is Bali Maharaj? ವಿರೋಚನನ ಮಗ ಅಥವಾ ಪ್ರಹ್ಲಾದ್ ಮಹಾರಾಜನ ಮೊಮ್ಮಗ. ಸೊ ಅದ್ರ ಬಗ್ಗೆ ತಿಳ್ಕೊಂಡ್ವಿ. ವಾಮನ ಯಾರು, ಅವ್ರ ಹೇ ಅವತಾರ ಹೇಗಾಯ್ತು ಅದ್ರ ಬಗ್ಗೆ ತಿಳ್ಕೊಂಡ್ವಿ. ಗಂಗೆ ಹೇಗ್ ಬಂದ್ಲು ನಮ್ ಭೂಮಿಗೆ ಅದ್ರ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಇವತ್ತು ಯಾಕೆ ಬಲಿಪಾಡ್ಯಮಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಇದ್ರ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಸೊ ಇವತ್ತಿನ ತರಗತಿನ ಇಲ್ಲಿಗೆ ಮುಗ್ಸೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.